ಸ್ನೇಹಿತರೆ ನಮಸ್ಕಾರ. ಓಕೆ, ನಮಸ್ಕಾರ ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇರೋದು ಮೈಸೂರು ದಸರಾದ ಲೈಟಿಂಗ್ಸು. ಒಂದೊಂದು ಸರ್ಕಲಲ್ಲಿ ಒಂದೊಂದು ಪ್ಲೇಸಲ್ಲಿ ನೀವು ಮೈಸೂರು ದಸರಾದ ಲೈಟಿಂಗ್ಸ್ ನೋಡಬೇಕಂತೇಳಿದ್ರೆ ಒಂದು ಸತಿ ನೀವು ಮೈಸೂರಿಗೆ ಹೋಗಲೇಬೇಕು. ಒಂದು ಸತಿ ದಸರಾಗೆ ಹೋಗಿ ಕಂಡು ಬರಬೇಕು. ಆ ಎರಡು ಕಣ್ಣು ಸಾಲದು ನಿಮಗೆ ಆ ಲೈಟಿಂಗ್ಸ್ ನೋಡೋದಕ್ಕೆ. ಒಂದೊಂದು ಸರ್ಕಲಲ್ಲಿ ಒಂದೊಂದು ಓಕೆ ಪ್ಲೇ ಜಾಗದಲ್ಲಿ ಈ K R S, Mysuru okay ಕಾರ್ಪೊರೇಷನ್ನಿಂದ ಹಿಡಿದು ಎಲ್ಲದೂ ಎಲ್ಲ ಜಾಗದಲ್ಲೂ ಈ ಲೈಟಿಂಗ್ಸ್ ಎಲ್ಲ ರೋಡಿನಲ್ಲಿ ರಸ್ತೆಯಲ್ಲಿ ನಿಮಗೆ ಈ ಲೈಟಿಂಗ್ಸ್ ಕಂಡು ಬರ್ತವೆ. ವಿಭಿನ್ನ ವಿಭಿನ್ನವಾದ ಲೈಟಿಂಗ್ಸ್ ಇರುತ್ತೆ. ಒಂದು ಸತಿ ಮೈಸೂರು ದಸರಾ ನೀವು ಲೈಟಿಂಗ್ಸ್ ನೋಡಲೇಬೇಕು ಸ್ನೇಹಿತರೆ. ಇನ್ನೊಂದು ವಿಷಯ, ಓಕೆ, ನನ್ನ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೇರೆಗೆ ಶೇರ್ ಮಾಡಿ. ಸ್ನೇಹಿತರೆ, ನಿಮಗೆ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತೈದು ನಾಡ ಹಬ್ಬ, ನಮ್ಮ ಕರ್ನಾಟಕದ ನಾಡ ಹಬ್ಬನೇ. ಇದರ ಲೈಟಿಂಗ್ಸ್ನ ಒಂದು ಮೂರು ವಿಭಾಗದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ಅದು ಲೈಟಿಂಗ್ಸ್ ನೋಡ್ಬೋದು, ಯಾವ ಯಾವ ಸರ್ಕಲಲ್ಲಿ ಯಾವ ರೀತಿ. ಓಕೆ, ಎರಡು ಕಣ್ಣು ಸಾಲದು ಸ್ನೇಹಿತರೆ ಈ ಮೈಸೂರು ದಸರಾದ ಲೈಟಿಂಗ್ಸ್ ನೋಡೋದಕ್ಕೆ. ವಿಭಿನ್ನ ವಿಭಿನ್ನ ಕಲಾವಿದರ ಫೋಟೋ, ನಮ್ಮ ರಾಜರು ರಾಜರ ಸರ್ಕಲ್ಗಳು, ಜೈ ಚಾಮರಾಜ ಒಡೆಯರ ಸರ್ಕಲ್ಲು, ಓಕೆ, ಬೇರೆ ಬೇರೆ ಸರ್ಕಲ್. ಆ ಮೈಸೂರಲ್ಲಿ ಭಾಳ ಸರ್ಕಲ್ಗಳಿವೆ. ನೀವು ಒಂದು ಸತಿ ಮೈಸೂರು ದಸರಾದ ಲೈಟಿಂಗ್ಸ್ ನೋಡಬೇಕು. ನೋಡಿ ಸ್ನೇಹಿತರೆ, ಇದು ಯೋಗಾಸನದ ಓಕೆ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರ ಯಾವ ರೀತಿ ಮಾಡಬೇಕು ಅದನ್ನು ದೃಷ್ಟಿಯನ್ನು ಈ ಮೈಸೂರು ದಸರಾದಲ್ಲಿ ನೋಡಿ. ತಾಯಿ ಹೀಗೆ ನೀವು ಈ ಲೈಟಿಂಗ್ಸ್ನಲ್ಲಿ ಎಷ್ಟು ದೇವಿಯ ದರ್ಶನ ಇದೆ ನೋಡಿ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಲೈಟಿಂಗ್ಸ್, ಭಿನ್ನ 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 ಲೈಟಿಂಗು ನೀವು ನೋಡ್ತಾ ಹೋಗ್ಬೋದು. ನೋಡಿ, ಈ ಲೈಟಿಂಗ್ಸ್ ನೋಡೋದಕ್ಕೆ ನಿಮ್ಮ ಎರಡು ಕಣ್ಣು ಸಾಲದು. ಆದರೆ ಸ್ನೇಹಿತರೆ, ಓಕೆ, ನೀವು ವೆಹಿಕಲಲ್ಲಿ ಹೋಗ್ತೀನಿ ಅಂದರೆ ಮೈಸೂರು ದಸರಾ ನೋಡೋದಕ್ಕೆ ನಿಮಗೆ ಆಗೋದಿಲ್ಲ. ಜಟ್ಕಾದಲ್ಲಿ ಹೋಗ್ಬೋದು, ಇಲ್ಲ ಓಪನ್ ಬಸ್ ಇದರೆಲ್ಲ ಅದರಲ್ಲಾದರೂ ನೀವು ನೋಡ್ಬೋದು. ಈ ಕಾರಲ್ಲಿ ಹೋಗೋದಕ್ಕೆ ಭಾಳ ಕಷ್ಟ. ನಡ್ಕೊಂಡು ಹೋದರೆ ಇನ್ನೂ ಭಾಳ ಅದ್ಭುತವಾದ ನೀವು ಈ ದೃಶ್ಯವನ್ನು ನೋಡ್ಬೋದು.
ನೋಡಿ ಸ್ನೇಹಿತರೆ, ಯಾವ ರೀತಿ ಸರ್ಕಲಲ್ಲಿ ಲೈಟಿಂಗ್ಸು ಭಿನ್ನ ಭಿನ್ನ ರೀತಿಲಿ ನೀವು ನೋಡ್ಬೋದು. ಸ್ನೇಹಿತರೆ ನೋಡಿ, ಓಕೆ, ನಮ್ಮ ಯಾವ ರೀತಿ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ, ಬಸವಣ್ಣವರ ಫೋಟೋ, ಮಹಾತ್ಮ ನಮ್ಮ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧೀಜಿಯವರ ಲೈಟಿಂಗ್ಸು, ಹಾಗೆ ವಿಭಿನ್ನ ವಿಭಿನ್ನವಾದ ನೀವು ಈ ಲೈಟಿಂಗ್ಸ್ನ ನೋಡ್ಬೋದು. ಸ್ನೇಹಿತರೆ ನೋಡಿ, ಇದು ಮಾರ್ಕೆಟಲ್ಲಿ ನಿಮಗೆ ಈ ದೃಶ್ಯನ ಕಂಡುಬರುತ್ತೆ. ನೀವು ನೋಡ್ತಾ ಹೋದರೆ ಮೈಸೂರಿನ ಸಂಜೆ ಸಂಜೆ ಆಗುತ್ತಿದ್ದಂಗೆ ಮೈಸೂರು ಮತ್ತೆ ಬೆಳಕಿಗೆ ಬರ್ತಾ ಹೋಗುತ್ತೆ. ಬೆಳಕಿನ ಹಬ್ಬ, ನಮ್ಮ ನಾಡ ಹಬ್ಬ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇದೇ ರೀತಿ ಸ್ನೇಹಿತರೆ, ನಿಮಗೆ ಈ ಲೈಟಿಂಗ್ಸ್ನ ಮುಂದಿನ ಎರಡು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವು ಇನ್ನೂ ಏನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಅವ್ರ ಕಡೆಯಿಂದ ಹೇಗೆ ಅದ್ರ ಬಗ್ಗೆ ಹೇಗೆ ಲೈಟಿಂಗ್ಸ್ನ ಕೊಟ್ಟು ಹೇಗೆ ಅದನ್ನು ಹತ್ತು ದಿನಗಟ್ಟಲೆ ಹತ್ತನೇ ಹತ್ತರಿಂದ ಹದಿನೈದು ದಿನಗಟ್ಟಲೆ ಕಾಪಾಡುತ್ತಾ ಹೇಗೆ ನಮ್ಮ ಎಲೆಕ್ಟ್ರಿಕಲ್ ಮ್ಯಾನ್ಸ್ ಓಕೆ ಅವರು ತೋರಿಸ್ತಾ ಹೋಗ್ತಾರೆ, ಅವರು ಹಾಗೆ ಕಾಪಾಡ್ತಾ ಹೋಗ್ತಾರೆ ಆ ಲೈಟಿಂಗ್ಸ್ನ. ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಕ್ಕಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಎರಡು ವಿಭಾಗದಲ್ಲಿ ಇನ್ನೂ ಮುಂದೆ ನಿಮಗೆ ಬೇರೆ ಬೇರೆ ಸರ್ಕಲ್, ಬೇರೆ ಬೇರೆ ರಸ್ತೆಯ ನಿಮಗೆ ಈ ವಿದ್ಯುತ್ ಇದನ್ನು ತೋರಿಸ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಸಂವಿಧಾನ ಶಿಲ್ಪಿ. ಓಕೆ, ಇದೆಲ್ಲ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. Thank you, ಧನ್ಯವಾದಗಳು.